ಎಲ್ಲರಿಗೂ ಜೈ ಶ್ರೀರಾಮ್. ಇದೇ ತಿಂಗಳು 6ನೇ ತಾರೀಕು ಪೂಜ್ಯ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ಥಾಪನೆ ಮಾಡಿದಂಥ ಕುದುರೋಳಿ ದೇವಸ್ಥಾನದಿಂದ ಯತಿವರ್ಯರ ಸಮಾಗಮದಿಂದ ಒಂದು ಬೃಹತ್ತಾದಂಥ ಧರ್ಮ ಸಂದೇಶ ಯಾತ್ರೆ ಅದು ಕೇರಳದ ಕಡೆಗೆ ಹೊರಡುವಂಥದ್ದಿದೆ. ಇವತ್ತು ಸಮಾಜದಲ್ಲಿ ಧರ್ಮದ ಜಾಗೃತಿ ನಡಿಬೇಕಾದಂಥ ತೀರಾ ಅವಶ್ಯಕತೆ ಇದೆ. ವಿಶೇಷವಾಗಿ ತರುಣರ ಮಧ್ಯದಲ್ಲಿ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಜೀವನ ಮೌಲ್ಯಗಳನ್ನು ಮತ್ತೆ ಮತ್ತೆ ಪ್ರತಿಷ್ಠಾಪನೆ ಮಾಡುವಂಥ, ಅವರಲ್ಲಿ ಜಾಗೃತಿಯನ್ನು ನಿರ್ಮಾಣ ಮಾಡುವಂಥ ಒಂದು ದೊಡ್ಡ ಕಾರ್ಯಕ್ಕೆ ಸನ್ಯಾಸಿಗಳೇ ನೇತೃತ್ವ ವಹಿಸಿ ಆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ತಲಪಾಡಿಯಲ್ಲಿ ಅನೇಕ ಜನ ಸನ್ಯಾಸಿಗಳು ಈ ಯಾತ್ರೆಯನ್ನು ಸ್ವಾಗತ ಮಾಡಿ ಮರುದಿವಸ ಮಧ್ಯಾಹ್ನದ ಸಮಯದಲ್ಲಿ ಆ ಯಾತ್ರೆ ಕೇರಳಕ್ಕೆ ತಲುಪುತ್ತೆ. ಕೇರಳದಲ್ಲಿ ಕರಂದಲ್ಕಾಡು ಅಲ್ಲಿರುವಂಥ ಜಾಗದಿಂದ ಶೋಭಾಯಾತ್ರೆ ಪ್ರಾರಂಭ ಆಗಿ ತಾಳಿಪಟ್ಟು ಮೈದಾನದವರೆಗೆ ಶೋಭಾಯಾತ್ರೆ ನಡೆಯುವಂಥದ್ದಿದೆ. ಅಲ್ಲಿ ನೂರಾರು ಜನ ಸನ್ಯಾಸಿಗಳು ಇದ್ದು ನಮ್ಮ ಇಡೀ ಹಿಂದೂ ಸಮಾಜಕ್ಕೆ ಮಾರ್ಗದರ್ಶನ ಮಾಡುವರಿದ್ದಾರೆ. ಅದಕ್ಕೋಸ್ಕರ ನಮ್ಮ ಮುಂದಿನ ಪೀಳಿಗೆ ನಮ್ಮ ಧರ್ಮದ ರಕ್ಷಣೆ ಮಾಡಬೇಕು, ಧರ್ಮದ ಆಧಾರದಲ್ಲಿ ಅವರು ನಡಿಬೇಕು. ಇವತ್ತಿನ ಅನೇಕ ಆಸೆ ಆಮಿಷಗಳಿಗೆ, ಮಾದಕ ವಸ್ತುಗಳಿಗೆ ಬಲಿಯಾಗಬಾರ್ದು, ಮನೆ ಮನೆಯಲ್ಲಿ ಧರ್ಮ ಜಾಗರಣ ಆಗಬೇಕು ಅಂತ ಹೇಳುವಂಥ ಸದುದ್ದೇಶದಿಂದ ಸನ್ಯಾಸಿಗಳ ನೇತೃತ್ವದಲ್ಲಿ ಈ ಒಂದು ಯಾತ್ರೆ ಇಲ್ಲಿಂದ ಹೊರಟು ತಿರುವನಂತಪುರದಲ್ಲಿ 21ನೇ ತಾರೀಕು ಮುಕ್ತಾಯ ಆಗಲಿಕ್ಕಿದೆ. ಅದಕ್ಕೋಸ್ಕರ ಈ ಒಂದು ನಮ್ಮದೇ ಕಾರ್ಯಕ್ರಮ, ನಮ್ಮ ಮನೆಯ ಕಾರ್ಯಕ್ರಮದ ರೀತಿಯಲ್ಲಿ ಈ ಕಾರ್ಯಕ್ರಮ ನಮ್ಮ ಮುಂದಿನ ಪೀಳಿಗೆಯನ್ನು ಉಳಿಸುವಂಥ ಈ ಧರ್ಮದ ರಕ್ಷಣೆಗೋಸ್ಕರ ಆಗ್ತಾ ಇರುವಂಥ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ದೊಡ್ಡ ಪ್ರಮಾಣದಲ್ಲಿ ಸಹಯೋಗವನ್ನು ಕೊಟ್ಟು ಆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕು ಅಂತ ಒಂದು ಸವಿನಯ ಪ್ರಾರ್ಥನೆ.